ಸ್ನೇಹಿತರೇ, ನೀವು ಈಗಾಗಲೇ ಕೇಳಿದ್ದೀರಿ ಎರಡು ಸಾವಿರ ಇಪ್ಪತ್ತಾರು ಕರ್ಕ ರಾಶಿಯವರ ಜೀವನದಲ್ಲಿ ಹೊಸ ಬೆಳಕಿನ ವರ್ಷ ಎಂದು. ಆದರೆ ನಾವೀಗ ಆ ಬೆಳಕಿನೊಳಗೆ ಪ್ರವೇಶಿಸೋಣ. ತಿಂಗಳ ತಿಂಗಳು ಹೇಗೆ ನಿಮ್ಮ ಜೀವನ ಬದಲಾಗಲಿದೆ ಎಂಬುದನ್ನು ನೋಡಿ. ಜನವರಿ ಹೊಸ ಆರಂಭದ ಶಕ್ತಿ. ಜನವರಿ ತಿಂಗಳು ಕರ್ಕ ರಾಶಿಯವರಿಗೆ ಹೊಸ ಶಕ್ತಿ ನೀಡುವ ಸಮಯ. ಕಳೆದ ವರ್ಷದ ಕಳವಳ, ನಿದ್ರಾಹೀನತೆ ಅಥವಾ ಮನಸ್ಸಿನ ಗೊಂದಲ ಎಲ್ಲವೂ ನಿಧಾನವಾಗಿ ಮಾಯವಾಗುತ್ತವೆ. ಈ ತಿಂಗಳು ನಿಮ್ಮ ಮನಸ್ಸು ಹೊಸ ನಿರ್ಧಾರಕ್ಕೆ ಸಿದ್ಧವಾಗುತ್ತದೆ. ಕೇವಲ ಕೆಲಸದ ಬದಲಾವಣೆಯಲ್ಲ, ಇದು ಆತ್ಮದ ಬದಲಾವಣೆ. ಒಬ್ಬ ಕರ್ಕ ರಾಶಿಯ ಹುಡುಗ ರಮೇಶ್, ಅವನು ಕಳೆದ ವರ್ಷ ನಂಬಿಕೆಯು ಕಳೆದುಕೊಂಡಿದ್ದ. ಆದರೆ ಜನವರಿಯ ಮೊದಲ ವಾರದಲ್ಲಿ ಅವನಿಗೆ ಒಂದು ಹೊಸ ಪ್ರೇರಣೆ, ನಾನು ಮತ್ತೆ ಪ್ರಾರಂಭಿಸುತ್ತೇನೆ. ಈ ವಾಕ್ಯವೇ ಅವನ ಜೀವನವನ್ನು ತಿರುಗಿಸಿತು. ನೀವು ಕೇಳುತ್ತಿರುವವರು, ಇದು ಕೇವಲ ಕತೆ ಅಲ್ಲ, ಇದು ನಿಮ್ಮೊಳಗಿನ ಶಕ್ತಿ. ಫೆಬ್ರವರಿ ಹೃದಯದ ಕರೆಯ ಸಮಯ. ಫೆಬ್ರವರಿಯಲ್ಲಿ ಚಂದ್ರದೇವರು ನಿಮ್ಮ ಹೃದಯದ ಬಾಗಿಲು ತೆಗೆಯುತ್ತಾರೆ. ನೀವು ಪ್ರೀತಿಗೆ ತೆರೆದಿಡುತ್ತೀರಿ. ಯಾರಾದರೂ ನಿಮ್ಮ ಜೀವನಕ್ಕೆ ಹೊಸದಾಗಿ ಬರಬಹುದು ಅಥವಾ ಹಳೆಯ ಸಂಬಂಧದಲ್ಲಿ ಹೊಸ ಜೀವ ಬರುವುದು. ಪ್ರೀತಿ ಕೇವಲ ಇಬ್ಬರ ನಡುವೆ ಅಲ್ಲ, ಇದು ಜೀವನದ ಶಕ್ತಿ. ಆದರೆ ಈ ತಿಂಗಳಲ್ಲಿ ಭಾವನೆಗೆ ಮಿತಿ ಇರಲಿ. ಅತಿ ಹೆಚ್ಚು ಸಂವೇದನಾಶೀಲತೆ ಕಣ್ಣೀರನ್ನು ತರಬಹುದು. ಆದರೆ ಚಂದ್ರ ಹೇಳುವಂತೆ ಕಣ್ಣೀರು ಬೀಳುವಾಗಲೂ ಅದು ಶುದ್ಧತೆ ನೀಡುತ್ತದೆ. ಮಾರ್ಚ್ ಗುರುಗ್ರಹದ ಕಿರಣಗಳು. ಮಾರ್ಚ್ನಿಂದ ಗುರುಗ್ರಹದ ಆಶೀರ್ವಾದ ನೇರವಾಗಿ ನಿಮ್ಮ ಮೇಲೆ ಬೀಳುತ್ತದೆ. ಅದು ವೃತ್ತಿ, ಶಿಕ್ಷಣ ಹಾಗೂ ಹಣಕಾಸಿನ ವಿಷಯಗಳಲ್ಲಿ ಬೆಳವಣಿಗೆ ತರುತ್ತದೆ. ಹಳೆಯ ಯೋಜನೆಗಳು ಸಕಾರ್ಯಗೊಳ್ಳುತ್ತವೆ. ವಿದ್ಯಾರ್ಥಿಗಳಿಗೆ ಇದು ಉತ್ತಮ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಕಾಣಬಹುದು. ಒಬ್ಬ ಕರ್ಕ ರಾಶಿಯ ಯುವತಿ ತನ್ನ ಕನಸಿನ ಕಾಲೇಜಿಗೆ ಸೇರ್ಪಡೆಯಾದಾಗ ಹೇಳಿದಳು, ನಾನು ಇದು ಮಾಡಿದೆ ಏಕೆಂದರೆ ನಾನು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೆ. ಹೌದು, ಈ ಮಾತೆ ಈ ವರ್ಷ ನಿಮ್ಮ ಮಂತ್ರವಾಗಲಿ. ಏಪ್ರಿಲ್ ಆತ್ಮವಿಶ್ವಾಸದ ಬೆಳಕು. ಈ ತಿಂಗಳು ಸೂರ್ಯನ ಪ್ರಭಾವ ನಿಮ್ಮ ಮನಸ್ಸಿನ ಮೇಲೆ ಬೀಳುತ್ತದೆ. ನೀವು ಹೆಚ್ಚು ಆತ್ಮವಿಶ್ವಾಸದಿಂದ ನಿರ್ಧಾರ ಮಾಡುತ್ತೀರಿ. ಹೊಸ ಯೋಜನೆಗಳು, ಹೊಸ ಕೆಲಸದ ಆಫರ್ಗಳು ಅಥವಾ ಹಳೆಯ ಕೆಲಸದ ಪ್ರೋತ್ಸಾಹ ಎಲ್ಲವೂ ಸಾಧ್ಯ. ಆದರೆ ಸ್ವಲ್ಪ ಎಚ್ಚರಿಕೆ, ಹೆಚ್ಚು ಅಹಂಕಾರ ಬೇಡ. ಯಾಕೆಂದರೆ ಚಂದ್ರ ಶಾಂತಿಯನ್ನು ಇಷ್ಟಪಡುತ್ತಾನೆ, ಘರ್ಷಣೆಯನ್ನು ಅಲ್ಲ. ಮೇ ಭಾವನೆಗಳ ಪರೀಕ್ಷೆ. ಮೇ ತಿಂಗಳು ಕರ್ಕ ರಾಶಿಯವರಿಗೆ ಒಂದು ಮನಸ್ಸಿನ ಪರೀಕ್ಷೆ. ಯಾರಾದರೂ ನಿಮಗೆ ನೋವು ಕೊಡಬಹುದು ಅಥವಾ ನಿಮ್ಮ ನಿರೀಕ್ಷೆಯಂತೆ ಘಟನೆಗಳು ನಡೆಯದಿರಬಹುದು. ಆದರೆ ಚಂದ್ರ ಹೇಳುತ್ತಾನೆ, ಹಿಂದಕ್ಕೆ ಹೋಗಬೇಡ, ಮುಂದೆ ನಡೆ. ಈ ತಿಂಗಳು ನಿಮ್ಮ ಆತ್ಮಬಲವನ್ನು ಪರೀಕ್ಷಿಸುತ್ತದೆ. ಒಬ್ಬ ಕರ್ಕ ರಾಶಿಯ ತಂದೆ ಉದ್ಯೋಗ ಕಳೆದುಕೊಂಡರೂ ತನ್ನ ಕುಟುಂಬದ ಮುಂದೆ ಶಾಂತವಾಗಿ ನಿಂತ. ಕಳೆದ ಒಂದು ತಿಂಗಳ ತಾಳ್ಮೆಯೇ ಅವನ ಯಶಸ್ಸಿಗೆ ದಾರಿ ಮಾಡಿತು.